ಸುಳ್ಳು ಸುತ್ತೋ ದಾರಿಗೆ ನಿನ್ನ ಸೋಲಿಸೋ ರೋಷ ಉಕ್ಕಿದೆ.
ಹಗರಿಬೊಮ್ಮನಹಳ್ಳಿಯಲ್ಲಿ ದೊಡ್ಡ ಸ್ಕ್ರೀನ್ ಅಲ್ಲಿ ಆರ್ಸಿಬಿ ಮತ್ತು ಚೆನ್ನೈನ ಮ್ಯಾಚ್ ಯುವಕರಿಂದ ಭಾರಿ ವೀಕ್ಷಣೆ.
ಇಂಥ ಬೌಲಿಂಗ್ ಲೈನ್ ಅಪ್ ಇಟ್ಕೊಂಡು ಗಲ್ಲಿ ಕ್ರಿಕೆಟ್ನು ಗೆಲ್ಲೋಕ್ಕಾಗಲ್ಲ.
ಕಂಡ ಕಂಡರೆಲ್ಲ ಖಂಡಿಸೋರನ್ನ ಕಂಡರೆ ರಕ್ತ ಕುದೀತಿದೆ.
ಕ್ಯಾಪ್ಟನ್ಸಿನೇ ಮಾಡೋಕ್ಕಾಗದವ್ರಿಗೆ ಕಪ್ಪು ಬೇರೆ ಕೇಡು.
ಸುಳ್ಳೊಂದು ಬೂದಿಯಲ್ಲಿ ಮುಚ್ಚಿರುವ ಕೆಂಡದಂತೆ ಎಲ್ಲ ಹೊತ್ತಿ ಉರಿದ ಮೇಲೂ ಹೊಗೆಯಾಗೋ ಆಸೆಯಂತೆ. ಹದ್ದು ಮೀರಿ ಮಾತಾಡೋ ಮನುಜರಿಗೆ ಗೊತ್ತಿಲ್ಲ, ಸೋಲಿನ ಸುಳಿಗೆ ಸಿಕ್ಕಾಗ ಯಾರನ್ನು ಬಿಡೋದಿಲ್ಲ. ಕಟ್ಟುಕತೆಗೆ ಕಿವಿ ಕೊಡುವ ಕೀಚಕರ ಕಸರತ್ತು, ಟೀಕೆ ಮಾಡೋ ಕಿರಾತಕರ ಕಾದಿದೆ ಆಪತ್ತು. ಹೇ ಹಸಿ ಸುಳ್ಳುಗಾರನೇ, ಸೇಡು ತೀರಿಸೋ ಸಮಯವಾಗಿದೆ. ಅಲ್ಲಿದೆ ನೋಡು ನಿನ್ ಹಿಂದೆ ಹೆಗಲೇರಿ ಆಡಿದ ಆಟಕ್ಕೆಲ್ಲ ಲೆಕ್ಕ ಕೊಡಲೇಬೇಕು. ಕೂಗಿ ಬಾ ಬಾ, ಎದುರಿಸು ಬಾ.
ಖಂಡಿತ ಅನಭಿಷಕ್ತ ದೊರೆ ಯಾರು ಅಂತ ಕೇಳಿದ್ರೆ without any doubt King Kohli ಅಂತ ಹೇಳಬೇಕಾಗುತ್ತೆ. ಅವರ ಲೆಗಸಿ ಆಗಿದೆ, ಅವ್ರು ಆಡಿರುವಂತಹ ರೀತಿ ಆಗಿದೆ, ಅವ್ರು ಕೊಟ್ಟ
But they have to win within that margin of having to be able to win by eighteen runs. If they manage to win by seventeen runs, it doesn't matter. So that is very, very important from that perspective as well. Now, Virat Kohli has decided that's it. I'm out there. I'm inspecting at the outfield as well. He is incredibly eager to walk out there, and you can understand that. Hey, this is going to be tough, especially as an opening batter, as an opening combination in these moments. What would you do?
I reckon I'll be sitting back having a cup of tea, maybe listening.
ಶುರು ಆಗುತ್ತೆ ಅಂತ. ಸೊ ಇದೇ ಒಂದು ರೀತಿನಲ್ಲಿ ಅವರ ರೋಲ್ ಅನ್ನ ಅಥವಾ ಅವರ ಕ್ಯಾಲಿಬರ್ ಅನ್ನ ಡಿಫೈನ್ ಮಾಡುತ್ತಾ ಅಂತ.
ಹಂಗರ್ ತೋರಿಸುತ್ತೆ ಅಲ್ಲಿ ಹೋಗಿ ನಾನು ಗೆಲ್ಸ್ಬೇಕು ಮ್ಯಾಚ್ ಅನ್ನೋಕ್ ಬಂದಿದೆ ಬಿಗ್ ಪ್ಲೇಯರ್ಸ್. ಇನ್ಫ್ಯಾಕ್ಟ್ ಇದೆಲ್ಲ ಗೇಮ್ ಶುರು ಆಯ್ತಲ್ಲ, ಅಂಪೈರ್ ವಾಕ್ ಮಾಡಕ್ ಮುಂಚೆ ಆಲ್ರೆಡಿ ರೆಡಿ ಆಗಿದ್ರು ಫ್ಯಾಫ್ ವಿರಾಟ್ ಗೇಮ್ ಶುರು. ಅಲ್ಲಿ ಗೊತ್ತಾಗ್ತದೆ ಎಷ್ಟು ಮಹತ್ವ ಇದೆ ಒಂದು ಗೇಮ್. ಯೂಶಲಿ ಏನಾಗುತ್ತೆ ಗೊತ್ತಾ, ಯಂಗ್ಸ್ಟರ್ಸ್ ಅಂತ ಬಂದಾಗ ಅಥವಾ ಬಿಗ್ ಗೇಮ್ ಅಂತ ಬಂದಾಗ ಯಾರು ಜಾಸ್ತಿ ಪ್ರೆಷರ್ ಹಾಕೋತಾರೆ, ರೆಸ್ಪಾಂಡ್ ಮಾಡಲ್ಲ, ಅವ್ರು ಹಿಂಜರಿತಾ ಇರ್ತಾರೆ, ಹೋಗ್ಲಿ ಟೀಮ್ಗಳು ಹೋಗ್ಲಿ ಆಮೇಲೆ ನಾನು ಹೋಗ್ತೀನಿ ಅಂತ. ಬಟ್ ಇವ್ರು ಹಂಗ್ ತೋರಿಸ್ತಲ್ಲ. ಸೊ ಇವ್ರು ಬರ್ತಾ ಇರೋ ರೀತಿ ನೋಡ್ತಂದ್ರೆ ಅಪೋನೆಂಟ್ಸ್ ಸ್ವಲ್ಪ ಪ್ರೆಷರ್ ಅಲ್ಲಿ ಬರ್ತಾರೆ, ಮೆಂಟಲಿ ಎಫೆಕ್ಟ್ ಅದು ಯಾವ ತರ ರೆಡಿಯಾಗಿ ಬಂದಿದ್ದಾರೆ, ಯಾವ ತರ ರೆಸ್ಪಾಂಡ್ ಮಾಡ್ತೀವಿ. ಸಕ್ಸಸ್ ಸಿಗುತ್ತೆ ಬಿಡುತ್ತೆ ಸೆಕೆಂಡ್ರಿ, ಬಟ್ ಆ ಒಂದು ಇಂಟೆಂಟ್ ಇದೆಯಲ್ಲ, ಒಂದು ಗೇಮ್ ಯಾವ ತರ ತಗೊಂಡೋಗ್ಬೇಕಂತಲ್ಲ, ಅದು ಡಿಫೈನ್ ಮಾಡುತ್ತೆ ಕ್ಯಾರೆಕ್ಟರ್. ಅದಕ್ಕೆ ಅಷ್ಟೊಂದು ಕನ್ಸಿಸ್ಟೆಂಟ್ ಆಗಿ ಅಪೋನೆಂಟ್ಸ್ ಇವರ ರನ್ ಮಾಡೋದು ಬಿಗ್ ಟೀಮ್ಸ್ ಅಗೇನ್ಸ್ಟ್.
ಇವತ್ತು ಅಫಿಷಿಯಲ್ಸ್ ಅಪ್ರೋಚೇ ಬೇರೆ ಇರುತ್ತೆ ರೂಪೇಶ್. ಆದಷ್ಟು ಮ್ಯಾಚ್ ನಾನ್ ಬೇಗ ಅಂತಾನೆ ಇರುತ್ತೆ, ಆದಷ್ಟು ಓವರ್ಸ್ ಬರ್ಲಿ ಅಂತ ಇರುತ್ತೆ. ಬೇರೆ ಗೇಮ್ಗಳಿಗೂ ಈ ಗೇಮ್ಗಳು ವ್ಯತ್ಯಾಸ ಇದೆಯಾ ಅಂತಂದ್ರೆ ಹೌದು, ಇವತ್ತೊಂಥರ ಇಬ್ರಿಗೂ ಮಸ್ಟ್. ಅದು ಪರಿಸ್ಥಿತಿ ಅಫಿಷಿಯಲ್ಸ್ಗೂ ಗೊತ್ತಿರುತ್ತೆ. ಎಷ್ಟು ಬೇಗ ಆಗುತ್ತೋ ಅಷ್ಟು ಕ್ಲಿಯರ್ ಮಾಡಕ್ಕೆ ಟ್ರೈ ಮಾಡ್ತಾರೆ. ಒಂದು ಒಂದೇ ಒಂದು ಕಂಡೀಷನ್ ಏನು ಅಂತಂದ್ರೆ ಮಳೆ.
ಸ್ವಲ್ಪ ಹೊತ್ತಲ್ಲಿ ಮ್ಯಾಚ್ ಶುರು ಆಗುತ್ತೆ, ವಿರಾಟ್ ಕೊಹ್ಲಿ ಅವ್ರು ಬರ್ತಾರೆ, ಹಂಗೆ ಕಂಟಿನ್ಯೂ ಮಾಡ್ತಾರೆ.
ಹೋಪ್ ಇಟ್ಕೊಳ್ಳೋದು ಹಂಗೇನೆ. ಫ್ಲೋ ಇದೆ, ಸೀಸನ್ ಅಲ್ಲೇ ಫ್ಲೋ ಇದೆ. ಬ್ರೇಕ್ ಬಂದ್ರು ಕೂಡ ಅವರು ಹ್ಯಾಂಡಲ್ ಮಾಡೋ ಒಂದು ಒಂದು ಎಬಿಲಿಟಿ ಇದೆ ಅವ್ರಿಗೆ. ಸೊ ಹೇಳಬೇಕಾಗಿಲ್ಲ. ಇನ್ನೊಂದೇನು, ಫ್ಯಾಫು ಸಕ್ಕತ್ತಾಗಿ ಆಡ್ತಾರೆ. ನಾವು ಅದನ್ನ ಮರಿಬಾರ್ದು. ಆಕ್ಚುಲಿ ನೋಡ್ಕೋದ್ರೆ ಫ್ಯಾಫ್ ಎಷ್ಟು ಇಂಪಾರ್ಟೆಂಟ್.
ಮಾತ್ರ ಅನ್ಬಿಲಿವಬಲ್ ಬ್ಯಾಟಿಂಗ್. ಯಾಕಂದ್ರೆ ಆ ಒಂದು ಸ್ವಿಚ್ it ಆಗಲಿ, ಸ್ವೀಪ್ಗಳಾಗ್ಲಿ ತುಂಬಾ ಚೆನ್ನಾಗಿ ಆಡ್ತಾರೆ. ಸೊ ಏನಾರ ಸ್ಪಿನ್ನೇ ಇವಾಗ main threat C S K bowling unit R C B ಬ್ಯಾಟ್ಸ್ಮನ್ಸ್ಗೆ.
ದಯವಿಟ್ಟು sound system ಅವಲ ಅವರು ಇಲ್ಲಿ ಹಿಂದೆ ಸೌಂಡ್ ಕೇಳಿಸ್ತಾ ಇಲ್ಲ ಅಂತೆ, ದಯವಿಟ್ಟು ಹೆಚ್ಚಿನ ವಾಲ್ಯೂಮ್ ಅನ್ನು ಕೊಡಬೇಕು.
ಸೊ ಹಂಗಿದ್ದಾಗ ಮೇನ್ ಬೌಲರ್ಸ್ ಏನೋ ಟಾರ್ಗೆಟ್ ಮಾಡಿದ್ರು ಅಂದ್ರೆ ಅದು ಗ್ರೀನ್ ಅಲ್ಲ, ಮ್ಯಾಕ್ಸ್ವೆಲ್ ಮಾಡ್ತಾರೆ. ಮ್ಯಾಕ್ಸ್ವೆಲ್ ಜೊತೆಗೆ.
ಮೇ ಏಟೀನ್ ಅಂತ ಹೇಳ್ತಾ ಇದೀವಿ. ಆ ಸಾಧ್ಯತೆಯು ಆದರೆ ಅದ್ಭುತವಾಗಿರುತ್ತೆ. ವಿರಾಟ್ ಕೊಹ್ಲಿ ಎಷ್ಟು ಹವಣಿಸ್ತಾ ಇದ್ರು. ಇಂಟೆಂಟ್ ಬಗ್ಗೆ ಮಾತಾಡಿದ್ವಿ, ಕ್ಲಿಯರ್ ಕಟ್ ಆಗಿದೆ. ಆರ್ ಸಿ ಬಿಯ ಪ್ರತಿಯೊಬ್ಬ ಆಟಗಾರ ಕೂಡ ಇವತ್ತು ತಮ್ಮ ಬೆಸ್ಟ್ ಕೊಡಕ್ಕೆ ಹವಣಿಸ್ತಾ ಇದ್ದಾರೆ. ಇದೇ ರೀತಿ ಬೆಸ್ಟ್ ಕೊಟ್ಟು R C B hall of famer ಅಂತ ವಿನಯ್ ಕುಮಾರ್ ಅವರು ಜಾರಿದ್ದಾರೆ. ನಮಸ್ಕಾರ, ಸ್ವಾಗತ.
ನಮಸ್ಕಾರ ಸುಮೇಶ್. Big game, big game. ಎಲ್ಲಾ ಕಡೆಯಿಂದ ನೋಡಿದ್ರು ಕೂಡ ಈ ಒಂದು I P L ಅಲ್ಲಿ R C B C S K ಯಾರು ಈ ಮ್ಯಾಚ್ ಗೆಲ್ತಾರೆ ಅವರಿಗೆ ಚಾನ್ಸಸ್ ತುಂಬಾನೇ ಜಾಸ್ತಿ ಮೇಲೆ ಹೋಗೋದಕ್ಕೆ. ಆರ್ ಸಿ ಬಿಗೆ ಒಂದು ಟಾರ್ಗೆಟ್ ಇದೆ ಆ ಒಂದು ಏಯ್ಟೀನ್ ಓವರ್ಸ್ ಅಲ್ಲಿ.
ಆ ತವಕನ ನೀಡ್ತಿರುತ್ತೆ.
ಕುರುದುಗಡ್ಡಿಯ ಯುವ ಮುಖಂಡರಾಗಿರ್ತಕ್ಕಂಥ ವೀರೇಶ್ ಅವರು ದಯವಿಟ್ಟು ಗಾಡಿ ಮುಂದೆ
ಆ ಸ್ಲಾಗ್ ಸ್ವೀಪ್ ಹೆಚ್ಚಾಗಿ ಬಳಸೋದಿಲ್ಲ, ಆ ಅಸ್ತ್ರನ ಕೂಡ ಬಳಸ್ತಾ ಇದ್ದಾರೆ.
ಇನ್ಫ್ಯಾಕ್ಟ್ ಅವ್ರು ಹೇಳ್ತಾ ಇದ್ರು, ನಾನು ಅದನ್ನ ಜಾಸ್ತಿ ಪ್ರಾಕ್ಟೀಸ್ ಕೂಡ ಮಾಡಿಲ್ಲ, ಬಟ್ ಆ ಒಂದು ಗೇಮ್ ಅಲ್ಲಿ ಇಮಿಡಿಯೇಟ್ ಆಗಿ ನಾನು ಅದನ್ನ ಅಪ್ಲೈ ಮಾಡಿ ಆಡ್ಬೇಕಾಗಿ ಬಂತು ಅಂತ.
ಈಗ ನಾವು ಮತ್ತೆ ನಿಮ್ಮ ಗಾಡಿಯಲ್ಲಿ ಹತ್ತಿದ್ರೆ ನಿಮಗೆ ದಂಡ ಜಾಸ್ತಿ ಆಗುತ್ತೆ.
ಎಷ್ಟೊಂದು ಎಷ್ಟೊಂದು ಗೇಮ್ ಅವೇರ್ನೆಸ್ ಜೊತೆಗೆ ಅವರ ಒಂದು ಗೇಮ್ ಮೇಲೆ ನಂಬಿಕೆ ಅವ್ರಿಗಿರೋದು.
ಅಣ್ಣ, ದಯವಿಟ್ಟು ಗಾಡಿ ಹಿಂದೆ ತೆಗಿ ಅಣ್ಣ. ಅಣ್ಣ, ಗಾಡಿ ಹಿಂದೆ ತೆಗಿ. ಇಲ್ಲಿ ಬಿಡ್ಬೇಡ್ರಿ, ಹಿಂದೆ ಬನ್ನಿ. ಆ ಕಡೆ ಹೋಗಿ, ಆ ಕಡೆ ಹೋಗಿ. ಆ ಕಡೆ ಬಿಡಿ, ಆ ಕಡೆ ಬಿಡೋಣ.
ಈ ಚಿನ್ನಸ್ವಾಮಿ ಮೈದಾನದಲ್ಲಿ ಮೂರು ಸಾವಿರದ ಹದಿಮೂರು ರನ್ ಗಳಿಸ್ಕೊಂಡಿರೋದು ವಿರಾಟ್ ಕೊಹ್ಲಿ ಅವರು. ಈ ಮೈದಾನದಲ್ಲಿ ಪಂಚ ಪ್ರಾಣ ಬಂದಾಗ್ಲೆಲ್ಲ ಅಭಿಮಾನಿಗಳಿಗೊಂದು ಶೋ.
ಫ್ಯಾನ್ಸ್ ತುಂಬಾ ಎಂಜಾಯ್ ಮಾಡ್ತಾ ಇರ್ತಾರೆ. ಅವ್ರಿಗೆ ನೀವು ಎಷ್ಟು ಕ್ರೆಡಿಟ್ ಕೊಟ್ಟರು ತುಂಬಾನೇ ಕಡಿಮೆ ಆಗುತ್ತೆ. ಯಾಕಂತ ಹೇಳಿದ್ರೆ ಆರ್ ಸಿ ಬಿ ಇಲ್ಲಿವರೆಗೂ ತುಂಬಾ ಚೆನ್ನಾಗಿ ಕ್ರಿಕೆಟ್ ಆಡ್ತಾ ಇದ್ರೆ ಬಂದ್ರು ಕೂಡ ಒಂದು ಟ್ರೋಫಿ ಕಾಲಮ್ ಅಲ್ಲಿ ಸ್ವಲ್ಪ ಯಾವಾಗಲೂ ಎಡವ್ತಾ ಇದ್ದಾರೆ. ಆದ್ರೂ ಕೂಡ ಆ ಸಪೋರ್ಟ್ ಅನ್ಬಿಲಿಯಬಲ್.
ನಾಮಜಪ ಆರ್ ಸಿ ಬಿ ಪ್ರತಿ ಬಾರಿ ಆ ನಾಮಜಪ ಇದ್ದೇ ಇರುತ್ತೆ. ಅಂಡ್ ಇವತ್ತು ಹತ್ತಿರದಿಂದ ನೋಡಿದ್ರೆ ವಿನಯ್ ಅವರೇ ವಿರಾಟ್ ಕೊಹ್ಲಿ, ಬಟ್ ಇವತ್ತು ಏನೋ ಒಂದು ಆ ಹಂಗರ್, ನಾವು ಸಾಮಾನ್ಯವಾಗಿ ರನ್ಸ್ ನ ಹಂಗರ್ ಮಾತಾಡ್ತೀವಿ, ಇವತ್ತು ಬೇರೆ ತರ ಹಂಗರ್ ಕಾಣಿಸ್ತಾ ಇದೆ.
ಯಾವಾಗ ಒಂದು ಟಫ್ ಸಿಚುವೇಶನ್ ಬರುತ್ತೆ, ಯಾವಾಗ ಬಿಗ್ ಮ್ಯಾಚ್ ಬರುತ್ತೆ, he'll be the first person ಮುಂದೆ ನುಗ್ಗಿ ಆಡುವಂತ ಒಬ್ಬ ಪ್ಲೇಯರ್. ಯಾವ ರೀತಿ ಪಾಕಿಸ್ತಾನ ವಿರುದ್ಧ ಅಲ್ಲಿ ಮ್ಯಾಚ್ ಗೆಲ್ಸಿದ್ರು. ಯಾವುದೇ ಟೀಮ್ ಯಾವಾಗ ಕಷ್ಟ ಅನ್ಸುತ್ತೆ ಅವಾಗ ಇವರು.